ಇವ ಕಿವ್ಯಾನ್ರ ಕಳ್ಕೊಂಬಂದೇನಿ. ನಮ್ಮ ಅತ್ತರ ಹಾಲ್ನಾಗ ಕುಂತಿರ್ತಾರ. ಪಟಕ್ನ ನೋಡಿ ಕೇಳಿರಂದ್ರೆ ಏನು ಹೇಳಿ, ಹೆಂಗೆ ಇದನ್ನು ಮಾಡಿಕೊಡ್ಲಿ? ನನಗರ ಏನೂ ತಿಳಿಯವಲ್ತು. ಹೆಂಗಾರ ಮಾಡಿ ಪಟ್ನ ಚೇಂಜ್ ಮಾಡ್ಬೇಕು ಈಗ. ಮೊದ್ಲು ಹೋಗಿ ಚೇಂಜ್ ಯಾವಾರ ಇದ್ದು ಜೋಗ್ಯಾರವರ ಹಾಕೋಬೇಕೀಗ. ಹೋಕೇನು ಮೊದ್ಲು ಧೈರ್ಯಲಿ.
ಬಂದೇನವ ಸಾವ್ಕಾರ್ತಿ?
ಬಂದೆ ನೋಡ್ರಿ ಈಗ.
ಯಾಕ ಸಪ್ಪ ಹೋಗಿದಲ್ಲ, ಏನು ಸಾಮಾನು ಸಿಕ್ಕೋ ಇಲ್ಲ?
ಏ ಇಲ್ರಿ, ಸಿಕ್ಕಾವೆಲ್ಲ ತಂದೇನಿ ರೀ, ತಂದೇನಿ, ಹಂಗೇನಿಲ್ರಿ.
ಸಪ್ಪ ಹೋಗ್ಯದ ಅದಕ್ಕನ್ಯ.
ಏ ಇಲ್ರಿ, ಹಂಗೇನಿಲ್ರಿ.
ಬ್ಯಾಗ್ ಇಡೋಣ ಒಳಗೆ ಹೋದ್ಲಲ್ಲ, ಏನು ತಂದಾಳ ಬ್ಯಾಗ್ನ್ಯಾಗ ನೋಡ್ತೀನಿ ಅಂದ್ರ ತೆಗಿಲಕ್ಕೊಂದು ಬರಂಗಿಲ್ಲ ನಮ್ಗೆ. ತಂದಾಳ ದಾಳಿಂಬ್ರೆ ಹಣ್ಣು ತಂದಾಳ. ಇವೇನು ಇವಕ್ಕೇನಂತಾರ ತಂದಾಳ ಎಲ್ಲ. ಮತ್ತು ಮೂವತ್ತು ಯಾಕೆ ಸಪ್ಪ ಹೋಗೈತೇನೋ?
ಯವ್ವ ಪುಣ್ಯ ಕಿವ್ಯಾನ್ ನೋಡಿಲ್ಲವ ಯವ್ವ. ಕೇಳಿದ್ರೆ ಹೆಂಗೆ ಮಾಡಲಿ ಯವ್ವ, ಏನು ಹೇಳಲಿ ಇವರಿಗೆ? ಖರೆ ಹೇಳಿದ್ರೆ ಬೈತಾರ. ಸುಮ್ಮ ಸುಮ್ಮ ಅನ್ಕೊಂಬಿಟ್ಟ ಯಾವ್ರ ಜೋಗ್ಯಾರವ್ರ ಹಾಕೋತೀನಿ ತೆಗೆದು ಹೆಂಗಾರ ಮ್ಯಾನೇಜ್ ಮಾಡ್ರೆ ಆಯ್ತು. ಒಟ್ಟು ನೋಡೋಣ ಒಂದು ಎರಡು ದಿವಸ ಏನಾಕೈತೆ ನೋಡೋಣ ಮುಂದಿನ ಹೆಂಗಂತೆ. ಏನು ಹೇಳ್ಬೇಕು ಏನು ಬಿಡ್ಬೇಕು? ಇವರು ಮುಖ ಸಪ್ ಮಾಡಿದ್ರು ಯಾಕೆ ಸಪ್ ಮಾಡಿ ಅಂತ ಗೊತ್ತು ಕಂಡೇ ಹಿಡಿತಾರೆ ಪಟ್ನ. ಹೆಂಗೆ ಕೂಡಿಸ್ಬೇಕಿವ ರೊಕ್ಕ ಅಷ್ಟೆಲ್ಲ? ನಾನು ಕಂಡಪಟ್ಟಿ ತುಟ್ಟೈತಿ ಬಂಗಾರ ರೇ. ಏನು ದಿನ ಒಂದು ಸುಳ್ಳರ ಹೆಂಗೆ ಹೇಳೋದು, ಏನು ಹೇಳೋದು, ಏನೂ ತಿಳಿವಲ್ತವ ಯವ್ವ.
ಯಾಕ ತಂಗಿ ಸಪ್ಪಾಗಿ ಒಳಗೆ ಬಂದೆಲ್ಲ?
ಯಾಕಿಲ್ರಿ?
ಯಾಕ ಮತ್ತು ಮೂವತ್ತು ಸಣ್ಣದಾಗೈತಲ್ಲ?
ಏ ಹಂಗೇನಿಲ್ರಿ, ಈಗ ಬಿಸ್ಲಾ ಬಂದ್ನಲ್ರಿ.
ಅಲ್ಲ, ಯಾರು ಏನ್ರ ಅಂದ್ರ ಏನ?
ಏ ನನಗ್ಯಾರು ಏನಂತಾರ್ರಿ?
ಮತ್ತು ಮೂವತ್ತು ಸಪ್ಪಗಾಗ್ಯದ ಅದಕ್ಕತ್ತೀನಿ.
ಇಲ್ರಿ, ಬಿಸ್ಲಾ ಬಂದ್ನಲ್ ಹೊರಗಿಂದ, ಅದಕ್ಕೆ ಹಂಗಾಗೈತೆ ತಗೋರಿ.
ಯಾಕವ ಮೂವತ್ತು ಸಣ್ಣದಾಗೈತಲ್ಲ ನಿಂದು?
ಅಯ್ಯ ಇಲ್ರಿ, ಈಗ ಬಿಸ್ಲಾಗ ಹೋಗಿ ಬಂದ್ನಲ್ಲ, ಅದಕ್ಕೆ ಬಿಸ್ಲಿಗೆ ಒಂದು ಸ್ವಲ್ಪ ಇದಾಗೈತೆ ಹೇಳ್ರಿ.
ಏನು ಬಿಸಿಲು ಬಾಡಿಲ್ಲವ ಹಂಗ?
ಏ ಸ್ವಲ್ಪ ಹೊರಗೆ ಬಂದ್ನಲ್ರಿ, ಅಲ್ಲಿಂದ ನಡ್ಕೋತ ಬನ್ನಿ, ಅದಕ್ಕೆ ಹಂಗಾಗೈತೆ ತಗೋರಿ.
ನೆಗಡಿ ಅದಾಗ್ಯದ, ಗುಳಿಗೆ ತೊಗೊಂಬಂದು ಕಿವೇನು ಯಾಕೆ ಬೇರೆ ಹಾಕೊಂಡಿಲ್ಲ?
ಕಿವ್ಯಾನ್ರಿ ಹಂಗ ಅವು ಹೊಲಸಾಗಿದ್ವ ತೆಗೆದಿಟ್ಟು ಇವ್ನ ಹಾಕೊಂದಿನಿ ರೀ. ನಿನ್ನೆ ಹಾಕೊಂದಿನಿ ನೋಡಿಲ್ಲ ನೀವು?
ಇಲ್ಲವಾ, ನೋಡಿಲ್ಲ.
ನಿನ್ನೆ ಹಾಕೊಂದಿನಿ ರೀ. ಅಡ್ಗೆ ಮಾಲ್ರಿ ಈಗ ಏನ್ರ ಒಂದಿಟ್ಟು.
ಹಾಂ, ಮಾಡಿ ಏನು ಮಾಡ್ತಿದ್ ನೋಡಿ ಅಡುಗೆ ಮಾಡಿ.
ಹಾಂ ರೀ. ಅಯ್ಯೋ ದೇವ್ರ, ಇಟ್ಟು ಲಗುಟ ಕಿವ್ಯಾನಿ ಯಾಕೆ ಚೇಂಜ್ ಮಾಡಿ ಅಂತ ಕೇಳತ್ತಾರಲ್ಲ ಯವ್ವ. ಪುಣ್ಯಕ್ಕೆ ಅವಾಗ ನೋಡಲಿಲ್ಲ ನನಗೆ. ಆಗ ನೋಡಿದ್ರಂದ್ರೆ ಮತ್ತು ಅವಾಗೇ ಒಂದಿಲ್ಲ ಅಂದ್ರೆ ಗೊತ್ತಾಗ್ಬಿಡ್ತಿತ್ತು. ಈಗ ಕೇಳ್ಯಾರ ಹೆಂಗಾರ ಮ್ಯಾನೇಜ್ ಮಾಡೀನಿ. ಹಣ್ಣದೆಲ್ಲ ತೆಗೆದಿಟ್ಟಾರ ಇವ್ರು. ಎತ್ತಿಟ್ಟು ಏನರ ಕೆಲಸದಾಗ ಮಾಡ್ರಾಯ್ತು, ಇಲ್ಲ ಸಪ್ಪಾಗಿ ಸಪ್ಪಾಗಿ ಅನ್ಕೋತ ಮತ್ತೆ ಒಂದು ಇದನ್ನು ಮಾಡ್ತಾರವ್ರ. ತೆಗೆದಿಟ್ಬಿಡೋಣ ಸುಮ್ಮನೆ, ಬೇಡ ಬೇಡ ಕಿರಿಕಿರಿ.
ಏನು ಮಾಡ್ದೆವ್ವ, ಬಂಗಾರ ಕಳ್ಕೊಂಡಿನಾರ ಏನು ಮಾಡಲಿ? ನನಗರ ಒಟ್ಟ ಚಿಂತೆ ಆತೈತಿ, ಏನು ಮಾಡ್ಲತ್ತೆ?
ಯಾಕೆ ಹುಡುಗಿ ಮತ್ತೆ ಇಲ್ಲಿ ಅಲ್ಲಿ ಬಂದು ಇಲ್ಲಿ ನಿಂತಾಳಲ್ಲ? ಯಾಕ ತಂಗಿ, ಯಾಕೆ ಮತ್ತೆ ಸುಮ್ಮ ಬಂದು ನಿಂದ್ರಕತ್ತಿಲ್ಲ?
ಹಾಂ ರೀ, ನಾ ರೀ ಅಡ್ಗೆ ಏನು ಮಾಡ್ಲಿ ಅಂತ ವಿಚಾರ ಮಾಡತ್ತೀನಿ ರೀ.
ಅಡ್ಗೆ ಏನು ಮಾಡಂತ ವಿಚಾರ ಮಾಡಕ್ಕೆ ಇಟ್ಟು ಮೂವತ್ತಿ ಸಾಣ ನೋಡ್ಕೊಂಡು ಏನು
ಏ ಸಾಂದೇನಿಲ್ರವ, ಯಾಕ ನೆಗಡಿ ಬಂದಂಗೆ ಆಗೈತೆ ಅಂದ್ರೆ ಈಗ ಮೂಗು ಸ್ವಲ್ಪ ಇದಾಗೈತಿ.
ನೆಗಡಿ ಬಂದ್ರೆ ಮನ್ಕೋ, ನಾ ಮಾಡ್ತೀನಿ ಅಡಿಗೆ, ಏನು ದೊಡ್ಡಗದಲ್ಲ.
ಇಲ್ಲ ಇಲ್ರಿ, ಏನು ಮಾಡ್ಲಿ ಅಂತ ಹೇಳಿ ಇದನ್ನ ಮಾಡತ್ತಿದ್ ನೋಡ್ರಿ. ಏನು ಮಾಡ್ಲಿ
ಅಲ್ಲ, ಆದ್ರೂ ನಿನ್ನ ಮೂವತ್ತು ಸಾಣ ಆಗ್ಯದ ನನಗೆ.
ಅಯ್ಯ, ಈಗ ಹೊರಗಿಂದ ಬಂದಿನಲ್ರಿ, ಅದಕ್ಕೆ ಹಂಗಾಗೈತೆ ಆಡ್ರಿ, ಮತ್ತೇನಿಲ್ಲ.
ಮತ್ತು ಆರಾಮಿಲ್ಕ ಮಕ್ಕೋ, ನಾ ಮಾಡ್ತೀನಿ ಅಡಿಗೆ.
ಇಲ್ಲ ಇಲ್ಲ, ನಾ ಎಲ್ಲ ಮಾಡ್ತೀನಿ, ಕುಂದ್ರ ಹೋಗ್ರಿ ನೀವು.
ಎಟ್ರ ಅಡಿಗೆ
ನೀವು ಕುಂದ್ರ, ನಾ ಮಾಡ್ತೀನಿ.
ನಾ ಕುಂದ್ರದ ಐತಿ ಬಿಡು. ಏನೇನು ತಂದಿ ಹಣ್ಣ?
ಹಣ್ಣ ಅವ ದಾಳಂಬ್ರೇಟ, ಶೇಬು ಅನ್ನ, ಅವು ಡ್ರ್ಯಾಗನ್ ಫ್ರೂಟ್ಸ್ ಅವ್ರು ತಂದೆ ನೋಡ್ರಿ.
ಹ್ಞೂ ಹ್ಞೂ ಅವು ಬಾಳೆಹಣ್ಣು ತಿಂದು ಖಾಲಿ ಮಾಡ್ರಿ. ಅವ ಕಂಡಾಪಟ್ಟಿ ತುಟ್ಟಿ ಬಾಳೆಹಣ್ಣು ತಂದು ಹಂಗೆ ಇಟ್ರು ನೋಡು.
ಹಾಂ ಹಾಂ, ತಿಂತ ಆಯ್ತು ಆಯ್ತು ಆಯ್ತು.
ಹ್ಞೂ ತಿಂದು ಖಾಲಿ ಮಾಡ್ರಿ.
ಕುಂದ್ರವ್ರ, ನಾ ಎಲ್ಲ ಮಾಡ್ತೀನಿ ಹೋರಿ, ಕುಂದ್ರೋರ್ ನೀವು ಅಲ್ಲಿ.
ಇಲ್ಲವ, ನೆಗಡಿ ಬಂದಿತ್ತ, ನಾ ಮಾಡ್ತೀನಿ, ನೀವು ಮನ್ಕೋ ಹೋಗು.
ಇಲ್ಲ ಇಲ್ಲ ಬ್ಯಾಡ್ರಿ, ನಾ ಎಲ್ಲ ಮಾಡ್ತೀನಿ, ನೀವು ಕುಂದ್ರ ಹೋಗ್ರಿ.
ಆದ್ರೂ ಮೂವತ್ತು ಸಣ್ಣದಾಗೈತಿ ನಿಂದು ನನಗೆ.
ಅಯ್ಯ ಇಲ್ಲ ಹೋರಿ.
ಮತ್ತು ದವಾಖಾನಿಗಾರ ಹೋಗಿ ಬರೋ ನಡಿ.
ಇಲ್ಲ ಇಲ್ಲ ಬ್ಯಾಡ ಹೋರಿ, ಕುಂದ್ರೋರ್, ನಾ ಅಡ್ಗೆ ಮಾಡ್ತೀನಿ ಹೋರಿ ನೀವು.
ಯಾಕೆ ಇವತ್ತು ಹಿಂಗ್ಯಾಕೆ ಮಾಡಕತ್ತಾಳ? ನಾವು ಬಂದ ಕೂಡಲೇ ನನ್ನ ಬಾಜು ಕೂತ್ ಮಾತಾಡಕ್ಕೆ, ಏನ್ರ ಹೇಳಕ್ಕೆ ಕೇಳಕ್ಕೆ, ಯಾರು ಏನರ ಅಂದಿರ್ಬೇಕನ? ಏನು ಚಿಂತೆ ಮಾಡ್ಕೊತ ಕೂತಾಳೆ ಯಾರಿಗೆ ಗೊತ್ತ? ಯಾಕೆ ಅನ್ನೋದು ವಿಚಾರ ಮಾಡತ್ತೀನಿ ಗಪ್ಪ ನಮ್ಮಿ.
ಇವ ಏನು ಮಾಡಲಿ ಅವ್ವ, ನನಗರ ಏನೂ ತಿಳಿಯಲಾಗೈತಿ. ಇವ್ರರ ಹೊಳ್ಳೆ ಮುಳ್ಳೆ ಯಾಕೆ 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 ಅಂತ ಕೇಳಾಕತ್ತಾರ. ಏನು ಮಾಡಲಿ, ಹೆಂಗಾರ ಜೋಡಿಸ್ಲಿ ಕಿವ್ಯಾನು? ಏನು ಯಾರಿಗಾರ ನಮ್ಮ ಫ್ರೆಂಡಿಗೆ ಯಾರಿಗಾರ ಫೋನ್ ಗೀನ್ ಮಾಡಿ ಯಾರನ್ನ ರೊಕ್ಕ ಇಸ್ಕೊಂಡು ತೊಂದರ ಬರಲಿ, ಏನು ಹೊಸದು ಯಾವಾಗಾರ ಇದ್ದಾಗ ಕೊಡಕ್ಕೆ ಬರ್ತೈತಿ. ಏನು ಮಾಡ್ಲವ್ವ, ನನಗರೆ ಒಂದು ತಿಳಿಯಲಾಗೈತಿ, ಕೈ ಕಾಲು ಆಡೋಲಾಗೈತಿ. ಇವ್ರರೇ ಹೊಳ್ಳಿ ಹೊಳ್ಳಿ ಯಾಕೆ ಯಾಕೆ ಅನ್ನಕತ್ತಾರ, ಏನು ಹೇಳ್ಬೇಕು ತಿಳಿಯವಲ್ತು.
ಯಾಕತ್ತಂಗೆ ಹಿಂಗ್ಯಾಕೆ ನಿಂತೀನಿ ನೀನು?
ಏನು ಮಾಡ್ಬೇಕಂತ ತಿಳಿಯವಲಾಗೈತ್ರಿ, ಅದಕ್ಕೆ ಸುಮ್ಮನೆ ನಿಂತೀನಿ ನೋಡ್ರಿ. ಈಗ
ಏನ್ರ ಪಲಾವ್ ಗಿಲಾವ್ ಮಾಡಿಬಿಡ ಯವ್ವ, ಎಷ್ಟು ವಿಚಾರ ಮಾಡ್ಲಕತ್ತಿ?
ಪಲಾವ್ ಮಾಡ್ಬಿಲ್ರಿ ಹಂಗಾರ?
ಪಲ್ಯದ ಹೆಚ್ಚಾಕೆ ಮಾಡಿಬಿಡು.
ಆಯ್ತು ಆಡ್ರಿ, ಅಷ್ಟ ಮಾಡ್ತೇನೆ ರೀ.
ಯಾಕೆ ತಂಗಿ ಟಮಾಟಿ ಹಿಡ್ಕೊಂಡು ನಿಂತಲ್ಲ, ಏನು ವಿಚಾರ ಮಾಡಕತ್ತಾಳ? ಯಾಕವ ಟಮಾಟಿ ಹಿಡ್ಕೊಂಡು ನಿಂತಲ್ಲ?
ಏ ಇಲ್ರಿ, ಹೆಚ್ಚಾಕ ನಿಂತಿದ್ದೆ, ಅಲ್ಲಿ ಏನೋ ಕಣ್ಣಂಗೆ ಆತದಕ್ಕೆ ಸುಮ್ಮ ನೋಡತ್ತಿದ್ ನೋಡ್ರಿ.
ಏನೋ ನೀನು ಮಾರಿ ಒಳಗೆ ನನಗೆ ಒಂಥರ ಲಕ್ಷಣ ಕಾಣ ಬೇರೆ ಕಾಣಕತ್ತೈತಿ ಇವತ್ತ.
ಏನಾಗಿಲ್ರಿ, ಏನಾಕೈತಿ, ನೀವು ಒಳ ಹಚ್ಕೊಂಡ್ ಕುಂತಿರಲ್ಲ.
ಇಲ್ಲ, ಲಕ್ಷಣ ಚೇಂಜ್ ಆಗೈತಿ. ಏನಾಗೈತಿ ಹೇಳಂದ್ರು ಹೇಳಕ್ ತಯಾರಿಲ್ಲ.
ಏನು ಆಗಿಲ್ರಿ, ಇದ್ರ ಏನು ನಿಮ್ಮ ಮುಂದೆ ಹೇಳಲ್ಲ ಏನ್ರ ಇದ್ರ ಏನೂ ಆಗಿಲ್ರಿ.
ಏನು ಏನು ವಿಚಾರ ಮಾಡಕತ್ತಿ?
ಅಯ್ಯ ಏನು ವಿಚಾರ ಮಾಡತ್ತಿಲ್ರಿ, ಕಟ್ ಮಾಡತ್ತೀನಲ್ರಿ. ಅಡ್ಗೆ ಮಾಡಾಕನ ಹಿಂಗ ನೋಡತ್ತಿದ್ದೆ, ಏನ ಕಂಡಂಗಾತು, ಅದಕ್ಕೆ ಏನು ಅಂತ ನೋಡತ್ತಿದ್ದೀರ ಅಷ್ಟ.
ಅಲ್ಲ, ನೀ ಟಮಾಟಿ ಹಿಡ್ಕೊಂಡು ಒಂದು ಅರ್ಧ ತಾಸು ಆಯ್ತು ನಿಂತು ಮ್ಯಾಗ ಹಿಂಗೆ ವಿಚಾರ ಮಾಡಕತ್ತಿ.
ಹಾಗ ಇಲ್ರಿ, ಇವ ಡಬ್ಬಿಗಳ ಏನ ಇದನ್ ಮಾಡತ್ತೀನಿ, ಏನು ಹಂಗ ವಿಚಾರ ಮಾಡತ್ತಿದ್ ನೋಡ್ರಿ.
ಡಬ್ಬಿಗಳು ಏನು ಈಗ ಹೊಸ್ದಾಗಿ ನೋಡಕತ್ತಿ ಏನೋ? ಮೊದಲಿಂದ ಅದಾವ ಡಬ್ಬಿಗಳು.
ಹಂಗೇನಿಲ್ರಿ, ಇವು ಏನು ಯಾವ್ದೋ ಖಾಲಿ ಆಗೈತಿ ಏನೋ ಅನ್ಸಕತ್ತಿತ್ತು, ಅದನ್ನ ನೋಡತ್ತಿದ್ದೆ ರೀ.
ಹೌದಾ?
ಹ್ಞೂ ಏ ಬ್ಯಾಡ್ರಿ, ಹೆಚ್ಕೋತೀನಿ, ಇದೇನು ದೊಡ್ಡಗದ.
ಕೊಡ್ತೀನಿ ಸರಿ. ನಾ ಹೆಚ್ಚು ಕೊಡ್ತೀನಿ, ಏನು ಮಾಡ್ತಿ ಮಾಡ್ಕೋ ಹೋಗು.
ಬ್ಯಾಡ ಬ್ಯಾಡ್ರಿ, ನಾ ಎಲ್ಲ ಹೆಚ್ಕೊಂಡ್ ಮಾಡ್ತೀನಿ, ನೀವು ಸುಮ್ಮನೆ ಟಿವಿ ಗಿವಿ ಏನ್ರ ನೋಡ್ಕೊತ ಕುಂದ್ರ ಹೋಗ್ರಿ.
ಏನು ಟಿವಿ ನೋಡುವ ನಿಂದ ಮೂವತ್ತು ಸಣ್ಣದಾಗೈತಿ, ಮತ್ತು ಬಜಾರ್ಗೆ ಹೋಗೋ ಮುಂದೆ ಬೇಕಾದಂಗೆ ಇದ್ದಿ, ಬರೋದ್ರಾಗೆ ಹಿಂಗೆ ಚೇಂಜ್ ಆಗಿಬಿಟ್ಟೈತಿ.
ಆಗ ಇಲ್ರಿ ನೆಗಡಿಗೆ ನಾ ಎಲ್ಲ ಮಾಡ್ತೀನಿ ರೀ, ನೀವು ಹೋಗಿ ರೆಸ್ಟ್ ಮಾಡಿ ಹೋಗ್ರಿ ಸುಮ್ಮ ಒಂದಿಟ.
ಆಯ್ತು, ಹಂಗೇನ್ರಿ ಬೇಕಾದ್ರೆ ಕರಿ, ಬಂದು ಮಾಡ್ತೀನಿ ನಾನು.
ಹಾಂ ಹಾಂ ಆಯ್ತು ನೋಡ್ರಿ. ಇವ ಯಾವಾಗ ಎಷ್ಟು ದಿನ ಅಂತ ಮುಚ್ಚಿಡ್ಲಿ? ಮುಚ್ಚಿಟ್ರೆ ನನಗಾರ ಎಲ್ಲಿಂದ ರೊಕ್ಕ ಬರ್ತಾವೇನು ಹೋಗಿ ತೊಗೊಂಬರಾಕ. ಇವತ್ತೆಲ್ಲ ನಾಳೆ ಗೊತ್ತಾಗಿ ಮತ್ತು ಸುಮ್ಮ ಅವಾಗ ಏನರ ಅನ್ಕೋತ ಕುಂದಿರ್ತಾರ. ಹೇಳೇ ಬಿಡ್ತೀನಿ ಬಿಡು. ಅತ್ತೀರಿ, ಒಂದು ವಿಷಯ ಹೇಳ್ಬೇಕಿತ್ರಿ ನಾನು.
ಯಾಕವ ಏನು ಹೇಳಲ್ಲ?
ಬೈಬ್ಯಾಡ್ರಿ, ಒಂದು ಸ್ವಲ್ಪ ಹೇಳ್ತೇನೆ ರೀ ನಿಮ್ಗೆ.
ಬೇಯ್ಬೇಡ್ರಿ.
ಬೈಬ್ಯಾಡ್ರಿ,
ನಾ ಬೇಯ್ಬಾರ್ದು ಅಂತದ್ದು ಏನು ಮಾಡಿದೆವ ನೀನು?
ಇಂದ ಒಂದು ತಪ್ಪಾಗೈತ್ರಿ ನಿಮ್ಗೆ, ಅವಾಗಿಂದ ಹೇಳ್ಬೇಕು ಅನ್ನಕತ್ತೀನಿ, ಕರೆ ಹೇಳಕ್ಕೆ ಆಗಲ್ರಿ.
ನೀ ತಪ್ಪು ಮಾಡಿದೆ ಏನ್ರ ಸುಳ್ಳು ಹೇಳ್ಕೊತ?
ಇಲ್ರಿ, ಕರೆನ ಹೇಳಾಕತ್ತೀನಿ ರೀ.
ನನ್ನ ಸೊಸೆ ಏನು ಅನ್ನೋದು ನನಗೆ ಗೊತ್ತೈತಿ, ನನ್ನ ಕೂಡ ಹುಡುಗಾಟ ಆಡೋದು ಬಿಡು ಇದನ್ನೆಲ್ಲ.
ಏನವ್ವ ಹೇಳ್ಬೇಕಂದ್ರು ನಂಬವಲ್ರಲ್ಲ. ಇಲ್ರಿ ಅತ್ತಿರಿ, ಕರೆನ ಹೇಳಾತೀನಿ ರೀ.
ಏನು ತಪ್ಪು ಮಾಡೀನಿ ತಪ್ಪು ಮಾಡೀನಿ ಅನ್ನಕತ್ತಿ, ಏನು ಐತಿ ಹೇಳಿರಿ ನಡಿ.
ಬರ್ರಿ ಅತ್ತಿರಿ, ಹೇಳ್ತೀನಿ ರೀ.
ಒಳಗೆ ಹೇಳಂತದ್ದು ಏನೈತೆ ತಂಗಿ, ಇಲ್ಲೇ ಹೇಳಲ್ಲ.
ಇಲ್ಲಿ ಹೇಳಕ್ ನನಗೆ ಸಮಾಧಾನ ಆಗವಲ್ತ್ರಿ, ಒಳಗೆ ಬರ್ರಿ ಹೇಳ್ತೀನಿ ರೀ. ಆದ್ರೆ ಬೈಬಾರ್ದು ನೋಡ್ರಿ ನೀವು.
ಯಾಕ ಒಳಗೆ ಕರೆಯಕತ್ತ ನಡಿ, ಏನ್ರ ತಂದೆ ಏನು ನನಗೆ?
ಇಲ್ಲಿ ಬರ್ರಿ, ಇಲ್ಲಿ ಒಂದು ಸ್ವಲ್ಪ ಒಳಗೆ ಬರ್ರಿ. ಅಲ್ಲಿ ಬ್ಯಾಡ ಬರ್ರಿ, ಇಲ್ಲೇ ಕುಂದ್ರ ಬರ್ರಿ ಕುರ್ಚಿ ಮ್ಯಾಗ. ಇಲ್ಲಿ ತೆಗ್ದೀನಿ ಬರ್ರಿ, ಇಲ್ಲಿ ಕುಂದರ್ ಒಂದು ನಿಮಿಷ
ಯಾಕ ಇವ
ಕುಂದರ್ ಹೇಳ್ತೀನಿ. ಹತ್ತಿರ ನಾನು ನಿಮ್ಗೆ ಒಂದು ಏನೋ ಹೇಳ್ತೀನಿ ರೀ, ಬೈಬೇಡ್ರಿ, ನನ್ನ ಕಡೆಯಿಂದ ಒಂದು ತಪ್ಪಾಗೈತ್ರಿ.
ಏನು ಅಗಳ ಸುಟ್ಟು ತಪ್ಪಿಗೆ ತಪ್ಪದ ಆಗ್ಯದೈತಿ? ಯಾರು ತಪ್ಪು ಮಾಡ್ಲಾರ ಅಂತಂದ್ರೆ ಸೊಸೆ, ನಾನು ಸೊಸೆ ಮಾಡಂಗಿಲ್ಲ ನನಗೆ ಗೊತ್ತೈತಿ. ಏನು ತಪ್ಪು ಮಾಡಿದ್ ಹೇಳ.
ಹತ್ತಿರ ನಾನು ನೀವು ಕೇಳಿದ್ರಲ್ರಿ ಅಗಳ ಕಿವ್ಯಾನ ಯಾಕೆ ಚೇಂಜ್ ಮಾಡಿ ಅಂತ ಹೇಳಿ, ನಾನು ನಿನ್ನೆ ಚೇಂಜ್ ಮಾಡೀನಿ ಅಂತ ಸುಳ್ಳು ಹೇಳಿದೆ ನಿಮ್ಗೆ. ನಿನ್ನೆ ಚೇಂಜ್ ಮಾಡಿಲ್ರಿ, ನಾ ಮಾರ್ಕೆಟಿಗೆ ಹೋಗಿದ್ನಲ್ರಿ, ಬರುವಾಗ ಅಲ್ಲೆಲ್ಲೇ ಒಂದು ಕಿವ್ಯಾನ್ ಬಿದ್ದ ಕಳೆದು ಬಿಟ್ಟೈತ್ರಿ. ಹೊಳ್ಳಿ ಹೋಗಿ ನೋಡೀನಿ, ಅದೆಲ್ಲಿ ಸಿಗ್ಲೇ ಇಲ್ರಿ. ಅದಕ್ಕೆ ಮತ್ತೆ ಸುಮ್ಮ ನೀವು ಕೇಳ್ತೀರಿ ಬೈತೀರ ಅಂತೇಳಿ ಸುಳ್ಳ ಹೇಳೀನಿ ರೀ ಹಂಗೆ. ಕಳ ಇಲ್ರಿ ಚೇಂಜ್ ಮಾಡೀನಿ ತೊಳ್ಯಾಕಿಟ್ಟಿನಂತೆ
ಖರೆ ಹೇಳಕತ್ತಿ ಸುಳ್ಳು ಹೇಳಕತ್ತಿ?
ಹೇಳಾಕತ್ತೀನಿ ರೀ ಅತ್ತಿರಿ, ಸುಳ್ಳು ಹೇಳತ್ತಿಲ್ರಿ.
ಬಂಗಾರ ಏನು ರೇಟ್ ಐತೆ ಅನ್ನೋದು ಗೊತ್ತೈತೆ ನಿಮಗೆ? ಏನು ಬಿಸಿ ಇಲ್ಲಾರ್ದಾಗ ಮಾಡ್ತೀರಿ ಅವ ನೀವು?
ನಾನು ನೋಡೇ ಇಲ್ರಿ ಅದು ಎಲ್ಲಿ ಬಿದ್ದೈತೆ ಏನು. ಆಮೇಲೆ ಹಿಂಗೆ ಹಿಂಗೆ ಮಾಡತ್ತಿದ್ದೆ ನೋಡಿದೆ, ಹೊಳ್ಳಿ ಹೋಗಿ ಅಲ್ಲಿ ಎಲ್ಲ ಕಡೆ ಅಡ್ಡಾಡಿ ನೋಡಿ ಬಂದೆ ರೀ, ಎಲ್ಲಿ ಸಿಕ್ಕೇ ಇಲ್ರಿ. ಇದೊಂದು ಸಲ ತಪ್ಪಾಗೈತ್ರಿ ನನ್ನ ಕಡೆಯಿಂದ.
ತಪ್ಪಾಗ್ಯದ ಅಂದ್ರೆ ನಾನು ಬರೋದ ಹೋಗೋದ ತಂಗಿ, ನಮ್ಮ ಮೈ ಮೇಲೆ ಕಿವ್ಯಾಗ ಅದಾವೋ ಇಲ್ಲೋ, ಕೊಳ್ಳಾಗ ಅದಾವೋ ಇಲ್ಲೋ, ಯಾವತ್ತು ನೋಡೋಕೆ ಮೈ ಮೇಲೆ ಪ್ರಜ್ಞೆ ಇಟ್ಕೋಬೇಕು ನಾವು. ತುಟ್ಟಿ ಬಂಗಾರ ಮಾಡ್ಸೋದಾಗ್ತದ ಬಿಡೋದಾತೈತಿ. ಒಂದು ಕಿವ್ಯಾನ್ ಕಾಳದು ಒಂದು ಕಿವ್ಯಾಂದ ಐತೆ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಹೆಂಗೆ ಮಾಡೋದ್ರಿ ಈಗ?
ಅಲ್ಲ, ಬಂಗಾರ ತುಟ್ಟಿ ಬಂಗಾರ ಕಳ್ಕೊಂಬಂದು ಈಗ ಹ್ಯಾಂಗೆ ಮಾಡಲಿ ಅತ್ತಿ ಅಂದ್ರೆ ನಾ ಏನು ಹೇಳ್ಬೇಕು? ಹತ್ತು ಮಕ್ಳ ಕೈಯಾಗ ಹತ್ತು ಪೈಸೆ ಕೊಡೋದಾಗೋದಿಲ್ಲ. ಹಾಂ, ಮಾಡಿಸಿ ಹಾಕೊಳ್ಳೋದು ಆತೈತೆ. ತುಟ್ಟಿ ಕಾಲ ಇದು.
ಏ ನಾ ಹ್ಯಾಂಗೆ ಮಾಡ್ಲತ್ತಿ ಅಂದ್ರೆ ನಾ ಏನು ಹೇಳ್ಬೇಕು, ಹ್ಯಾಂಗೆ ಮಾಡ್ತೀನಿ ನೋಡವ್ವ, ನನಗೂ ಏನೂ ತಿಳಿಲಾರ್ದಂಗೆ ಆಗೈತಿ.
ಹೆಂಗೆ ಮಾಡೋದು ನೀವೇ ಹೇಳುದ್ರಿ, ಈಗ ನಿಮ್ಮ ಮ್ಯಾಗನ ಐತ್ರಿ ಎಲ್ಲ.
ಹ್ಯಾಂಗೆ ಮಾಡ್ದೆ ನಾ ಏನು ಹೇಳ್ತಂಗಿ, ಎಂಬತ್ತು ತೊಂಬತ್ತು ಸಾವಿರ ರೂಪಾಯ್ಗೆ ಒಂದು ತೊಲಿ ಬಂಗಾರ ಐತೆ, ನಾ ಏನು ದುಡಿಯೋಕೆ ದುಃಖ ಬಿಡಿಯೋಕೆ ಏನು ಮಾಡಿಸ್ಕೊಡ್ಲಿ? ನಿನ್ನ ಗಂಡ ನೀನು ನಾನು ನೋಡ್ಕೊತ ಹೊಂಟಿರಿ, ಏನು ಐದು ಸಾವಿರ ಹತ್ತು ಸಾವಿರ ಐತಿ ಬಿಡಪ್ಪ ಮಾಡಿಸ್ಕೊಡ್ಲಕ್ಕೆ ಬರ್ತೈತೈತಿ. ಹ್ಯಾಂಗೆ ಮಾಡ್ಲಿ ಅಂದ್ರೆ ನಾ ಏನು ಹೇಳ್ಬೇಕು ನೋಡಿ, ನೀನೇ ಹೇಳು.
ಅವ್ರಿಗಾರ ಫೋನ್ ಮಾಡಿ ಹೇಳೋನ್ರಿ ಹಿಂಗೆ ಹಿಂಗೆ ಕಳ್ದೈತೆ ಅಂತ ಹೇಳಿ, ಅವ್ರು ಏನಂತಾರೆ ನೋಡೋಣಲ್ಲ.
ಇವಾಗ ಫೋನ್ ಮಾಡಿ ಹೇಳಿದ್ರೆ ಮತ್ತೆ ಒದರಾಡ್ಕೊತ ಕುಂದಿರ್ತಾನೆ. ಅವ ಒಂದು ಕ ಪ್ಲ್ಯಾನ್ ಮಾಡೋ, ನಾವು ಹೇಳೋದು ಬೇಡ ಬಿಡೋದು ಬೇಡ, ನನ್ನ ಕಿವಿಯನ್ ಎಳಿ ಅವನೇ ಮಾಡಿಸ್ಕೊಟ್ಟಾನ.
ಹಾಂ ರೀ.
ಇವೇ ಮುರಿಸ್ಕೇಸಿಂದ ಮಾಡಿಸ್ತೀನಿ. ಅವಾಗ ನಾ ಕಳ್ದವಪ್ಪ ಅಂತಂದ್ರೆ ನನಗೇನು ಅದು ಎರಡು ಮಾತು ಬೈತಾನ, ಸುಮ್ಮ ಕುಂದಿರ್ತಾನೆ. ನಿಮ್ಗೆ ಅಂದ್ಕೂಡ್ಲೆ ಒದರಾಡ್ಕೊತ ಕುಂದಿರ್ತಾನೆ. ಅವಾಗೇನು ಹೇಳೋದು ಬೇಡ, ಕಿವಿಯನ್ ಕಳ್ದವ ಬಿಟ್ಟವ ಅಂತೇಳಿ.
ಯವ್ವ ನಿಮ್ಮ ಕಿವೇನ್ರಿ ಬ್ಯಾಡ್ರಿ, ನಿಮ್ಮ ನೀವು ಹಾಕೋರಿ, ಬೈದ್ರ ಬೈಲ್ರಿ ನಂಗೆ.
ಅಯ್ಯ ಬ್ಯಾಡ ಬೇಡ, ನಾನು ಏನು ನಿನ್ಕಿನ್ನ ಹೆಚ್ಚಿಂದ ಐತೇನು? ನಿನ್ಕಿನ್ನ ಹೆಚ್ಚಿಂದ ಐತೆ?
ಇಲ್ರಿ, ನಂಗೆ ಬೈದ್ರ ಬೈಲ್ ಬಿಡ್ರಿ, ನಡಿತೈತಿ.
ನನಗೇನು ವಯಸ್ಸಾಗೈತೆ, ನಂದು ಏನು ಬೇಯ್ದಿಲ್ಲ ಬಿಡೋದಿಲ್ಲ, ನಾನು ಕಳ್ದದಪ್ಪ ಅಂತ ಹೇಳಿದ್ನಂದ್ರೆ ಸುಮ್ಮ ಕುಂದಿರ್ತಾನೆ. ನೀನು ಮಾಡಿಸ್ಕೊಡ್ತೀನಿ ತಗೋ ಸುಮ್ಮನೆ.
ಯವ್ವ ಬ್ಯಾಡ್ರಿ, ಅವನ್ನೇನು ಹಾಕೋದು ಬ್ಯಾಡ್ರಿ ಅತ್ತೀರಿ.
ಏ ಸುಮ್ಮ ಕುಂದ್ರು, ಅವಾಗೇನು ಹೇಳಕ್ಕೆ ಹೋಗಬೇಡ. ಮೊದಲ ಒಂಥರ ಮನುಷ್ಯ ಅವ. ಮೋತಿ ಸಪ್ಪು ಮಾಡ್ಕೊಂಡು ಅದೇ ಚಿಂತೆ ಮಾಡ್ಕೋತ ಕುಂದ್ರಬೇಡ.
ಹಾಂ
ನಾನು ನೀ ಬಂದಾಗ ನನಗೆ ಅನಿಸ್ತು ಯಾಕೆ ಮೋತಿ ಸಪ್ಪು ಆಗ್ಯದ ಅಂತ ಹೇಳಿ. ಅವ ಬರೋರಾಗ ನಕ್ಕೋತಿರು ನೀನು. ಮೋತಿ ಸಪ್ಪು ಮಾಡ್ಕೊಂಡು ಕೂತೆ ಮತ್ತೆ ಅವ್ನು ಸಂಶಯ ಬರ್ತೈತಿ.
ಹಾಂ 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 ಆಯ್ತು ಆಡ್ರಿ.
ಹಾಂ, ಅದು ಐತಿ ಇಲ್ಲ ಕಿವಿಂದ ನೋಡೋಣ ತಾಯಿಲಿ.
ಆಯ್ತು ಆಯ್ತು ರೀ, ಇಲ್ಲೇ ಇಟ್ಟೇನಿ.
ನಾಳೆಗೆ ಅವ ಹೋಗಿಂದ ಇಬ್ಬರು ಕೂಡ ಹೋಗಿ ಇವು ಇದೊಂದು ಹಾಕಿ ಕಿವಿಯನ್ ಹಾಕಿಸಿಂದ ಮಾಡಿಸ್ಕೊಂಡು ತೊಗೊಂಬರೋನು.
ಹಾಂ ರೀ.
ಹಾಂ, ಹಾಗೆ ಬಿಟ್ಕೊತ ಕುಂದ್ರಬೇಡ. ಇದನ್ನೊಂದು ಕಳ್ಕೊಂಬರಕ್ಕೆ ಯಾಕಂತ ತಂದಿದ್ದು ಬೇಸಿ. ತಂಗಿ ಒಂದು ಮಾತು ಹೇಳ್ತೀನಿ ಕೇಳು.
ಹಾಂ ರೀ.
ಕೆಡ್ಲಿ ಹರೀಲಿ ಮುರೀಲಿ ಒಡೀಲಿ ಹಿಂಗಾಗ್ಯದತ್ತ ಹೇಳ್ಕೊತಿಂದ್ರಕು. ಮೋತಿ ಸಪ್ ಮಾಡ್ಕೊಂಡು ಅಲ್ಲಿಟ್ಟು ನಿಂತಿರ್ದು ಇಲ್ಲಿಟ್ಟು ನಿಂತಿರ್ದಾರ ಸಮಸ್ಯೆ ಪರಿಹಾರ ಆಗಂಗಿಲ್ಲ. ಸಮಸ್ಯೆಗೆ ಒಂದು ಪರಿಹಾರ ಹುಡ್ಕ್ಯಾಡ್ಬೇಕು ನಾವು. ನೀ ಅಲ್ಲಿಟ್ಟು ನಿಂತೆ ಇಲ್ಲಿಟ್ಟು ನಿಂತೆ ಸಮಸ್ಯೆಗೆ ಪರಿಹಾರ ಸಿಗ್ತೈತೇನು?
ಇಲ್ರಿ.
ಅವ ಹೊರಗಿನಿಂದ ಬಂದು ಯಾಕವ ಆಕಿನ ಮೋತಿ ಸಪ್ಪ ಆಗ್ಯದ ಅವ ಹೇಳ್ಬೇಕು, ಕೇಳಬೇಕು. ಅದಕ್ಕೆ ನಾ ಏನು ಉತ್ತರ ಕೊಡಬೇಕು? ಹಾಂ, ನಕ್ಕೋತ ಆಡ್ಕೋತಿರ್ಬೇಕು. ಮನುಷ್ಯ ಏನಿದ್ರು ಬಿಚ್ಚಿ ಹೇಳಕ್ಕೆ, ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳೋದ್ರಿಂದ ಮನುಷ್ಯಾಗ ಅಪಾಯ ಮಾಡ್ತೈತೆ ಅದು. ಮನುಷ್ಯನಿಂದ ಯಾರ ಮುಂದಾರ ಹೇಳಿದ್ರೆ ಹಗರ ಆಗ್ತೈತಿ, ಇಲ್ಲಿಗೆ ಹಗರ ಆಗಂಗಿಲ್ಲ. ಸುಳ್ಳು ಹೇಳ್ಕೋತ ಎಷ್ಟು ದಿನ ಹೋಗಕ್ಕೆ, ಎಷ್ಟು ದಿನ ಮುಚ್ಚಿಡಕ್ಕೆ ಸುಳ್ಳು? ಸುಳ್ಳಿಗೆ ಸುಳ್ಳು ಸುಳ್ಳಿಗೆ ಸುಳ್ಳು ಬೆಳ್ಕೋತೆ ಹೋಗ್ತೈತಿ. ಸುಳ್ಳಿನಿಂದ ಲಾಭ ಐತಿ ತಿಳ್ಕೊಬೇಡ ನೀನು, ಲುಕ್ಸಾನ್ ಐತಿ.
ಇಲ್ಲ
ಮನುಷ್ಯ ಮನುಷ್ಯ ಒಂದು ಜೀವ ಕೈ ಮೀರಿ ಜೀವ ಹೋಗ್ತೈತಿ. ಮಾತು ಹೋಗುದೇನು ದೊಡ್ಡಗದ? ಸುಳ್ಳು ಹೇಳಿದ್ರಿಂದ ಎಷ್ಟು ದಿನ ಮುಚ್ಚಿಡಕ್ಕೆ ನೀನು? ಮುಚ್ಚಿಡೋದು ಆಗೋದಿಲ್ಲ. ಯಾವತ್ತೂ ಕರೆನೇ ಹೇಳಬೇಕು. ನಾಲ್ಕು ಬೈತಾರ, ನಾಲ್ಕು ಅಂತಾರ, ಗಪ್ ಕುಂದಿರ್ತಾರ. ಅದು ಸಾ ಕಡ್ಡಿದು ಇದು ಗುಡ್ಡ ಮಾಡಿ ಅದು ದೊಡ್ಡದೊಯ್ದು ಹಂಗಾಯ್ತು ಹಿಂಗಾಯ್ತು ಅನ್ನೋದ್ರಿಂದ ಏನು ಲಾಭ ಇಲ್ಲ. ಯಾವತ್ತೂ ಸುಳ್ಳು ಹೇಳಬಾರ್ದು. ಆಗಿದ್ದು ಹಿಂಗಾಗೈತಿ, ಹಿಂಗಿಲ್ಲ, ಹಿಂಗೆ ನಮ್ಮ ಕೈ ಮೇಲೆ ಕೆಟ್ಟೈತಿ, ಇದು ಒಳ್ಳೇದಾಗೈತಿ ಕೆಟ್ಟದ್ದಾಗೈತಿ. ಒಳ್ಳೇದಾದಾಗ ಕಟ್ಟಬೇಕನ್ನ, ಕೆಟ್ಟದಾದಾಗ ಬೇಡನು. ಒಳ್ಳೇದು ಬೇಕು ಕೆಟ್ಟದ್ದು ಬೇಕು ನಮ್ಗೆ.
ಹಾಂ, ನೀ ಸುಳ್ಳು ಹೇಳ್ಕೊತ ಅಂಜಿ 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 ಸುಳ್ಳು ಅಲ್ಲಿಟ್ಟು ನಿಂದ್ರದು ಇಲ್ಲಿಟ್ಟು ನಿಂದ್ರದು ಅಂಜಿ ಅಂಜಿ ಸುಳ್ಳು ಹೇಳೋದು ಮೋತಿ ಸಪ್ಪು ಮಾಡ್ಕೊಂಡು ತಿರ್ಗಾಡ್ದು ನಾ ಏನು ಹೇಳ್ಬೇಕು? ನನಗೇನು ತಿಳಿದು?
ಇಲ್ರಿ, ನೀವು ಬೈತೀರಂತ ಹೇಳಿದೆ.
ಏನು ಬೇಯಂಗಿಲ್ಲ ಅನ್ನಂಗಿಲ್ಲ, ಆಗಿದ್ದಾಯ್ತು. ಕೈ ಮೀರಿ ಜೀವ ಹೋತೈತಿ, ಇದು ಹೋಗೋದು ಬಂಗಾರ ಹೋದ್ರೆ ತರಾಕ್ ಬರ್ತೈತಿ, ಜೀವ ಹೋದ್ರೆ ತರಾಕ್ ಬರ್ತೈತೇನು? ಆಗಿನ ಟೈಮ್ದಾಗ ನಾಲ್ಕು ಮಾತು ಬೈತಾರ, ನಾವೇ ಬೈಬೇಕು, ನಾವೇ ಹತ್ತು ಕರ್ಕೋಬೇಕು. ಬೇರೆದವ್ರು ಬರ್ತಾರನ? ಇರೋರು ಮೂರು ಮಂದಿ ಇದೀವಿ ನಾವು. ನೀನು ನಾ ಕರ್ಕೋಬೇಕು, ನಾನು ನೀ ಕರ್ಕೋಬೇಕು. ತಪ್ಪು ಮಾಡಿ ಅಂದ ಬಳಕ ಬೇಯೋರೆ ಅನ್ನೋರೆ, ಅದನ್ನು ಹೇಳಿದ್ರೆ ಅದಕ್ಕೆ ಪರಿಹಾರ ಸಿಗ್ತೈತಿ. ಏನು ಅದನ್ನೇ ಚಿಂತೆ ಮಾಡ್ಕೋತ ಕೂತು ನಾವು ತಪ್ಪು ಮಾಡಿದ್ವಿ ಒಂದು ಸಲ ಬೈತಾರ, ಮತ್ತೊಂದು ಸಲ ಹತ್ತಿ ಕರ್ಕೋತಾರ. ನಾ ಅದೀನಿ, ಅವಾಗ ಏನು ಹೇಳ್ಬೇಕು ಏನು ಬಿಡ್ಬೇಕು ಅಂತ ನನಗೆ ಗೊತ್ತೈತಿ. ನೀ ಅಂಜಕೊಡ, ಅವ ಬರೋ ಹೊತ್ನ್ಯಾಗ ನೀ ನಕ್ಕೋತಿರು. ಏನು ಚಿಂತೆ ಮಾಡ್ಕೋತ ಕುಂದ್ರ ಬೇಡ.
ಹಾಂ
ಹೇಳ ಏನು ಅಡ್ಗೆ ಮಾಡ್ತಿ ಮಾಡಿ ನಡಿ.
ಹಾಂ ಆಯ್ತು ರೀ.
ಹಾಂ, ಇದೊಂದು ತೆಗೆದಿಡು, ಇದನ್ನೊಂದು ಎಲ್ಲ ಇದು ಮಾಡಿ ಗಿಡಿ ಇಟ್ಟು ನಾ ಮಾಡ್ಸ್ಕೊಂಬರು ನಾಳೆಗೆ ಹೋಗಿ.
ಹಾಂ ಹಾಂ ಆಯ್ತು ಆಯ್ತು.
ಹ್ಞೂ ಆಯ್ತು, ಅಡುಗೆ ಮಾಡು.
ಹಾಂ ಹಾಂ ಆಯ್ತು.
ಅವಾಗೇನು ಮ್ಯಾನೇಜ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ.
ಹಾಂ ರೀ, ಆಯ್ತು ಆಯ್ತು ರೀ.
ನೀ ಬಾ, ಅಡುಗೆ ಮಾಡು ಬಾ.
ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಈಗ ಜೀವನದಾಗ ಅಂದ್ರೆ ಎಲ್ಲಾರ ಮನ್ಯಾಗೂ ಎಲ್ಲದು ಏನಾರ ಒಂದು ಸಾಮಾನಾರ ಕಳಿತಾವು, ಏನಾರ ಒಂದು ಮುರಿದಿರ್ತೀವಿ, ಏನಾರ ಒಂದು ಮಿಸ್ಟೇಕ್ ಮಾಡಿರ್ತೀವಿ. ಆ ಮಿಸ್ಟೇಕ್ನ ಮುಚ್ಚುಗೋ ಮುಚ್ಚಾಕ ಸಂಬಂಧ ಒಂದು ಸುಳ್ಳು ಹೇಳಿದ್ವಿ, ಆ ಸುಳ್ಳು ಮುಚ್ಚಾಕ ಮತ್ತೊಂದು ಸುಳ್ಳು ಮತ್ತೊಂದು ಸುಳ್ಳು, ಹಂಗೆ ಸುಳ್ಳಿಗೆ ಸುಳ್ಳು ಏನಾಗುತ್ತೆ, ಸಾವಿರ ಸುಳ್ಳುಗಳ ಬೆಳ್ಕೊತ ಹೊಕ್ಕಾವ್ ಕರೆ ಆ ಪ್ರಾಬ್ಲಮ್ ಏನಾಗುತ್ತೆ ಸಾಲ್ವ್ ಆಗಂಗಿಲ್ಲ. ಆ ಕ್ಷಣಕ್ಕೆ ಆಗ ನಾವು ಏನು ತಪ್ಪು ಮಾಡಿರ್ತೀವಿ ಆಗಿಂದಾಗ ಹೇಳ್ಬಿಟ್ರೆ ಭಾಳ ತಪ್ಪು ಮಾಡಿದ್ರೆ ಒಂದು ನಾಲ್ಕು ಮಾತು ಬೈತಾರ, ಆಗಿನ ಕ್ಷಣಕ್ಕೆ ಏನಾರು ಸಿಟ್ಟು ಮಾಡ್ತಾರ. ಆದ್ರೆ ಯಾರು ಏನು ನಮಗಂತೂ ಏನೂ ಮಾಡಂಗಿಲ್ಲ. ಬೈ ತಪ್ಪು ಮಾಡಿ ಒಂದಿಂದ ಯಾ ದೊಡ್ಡವ್ರ ಅಂದಮೇಲೆ ಯಾರಾದರೂ ಬೈಯೋದ ಕರೆ ಇರ್ತೈತಿ. ಬೈಸ್ಕೊಂಡು ಆಗಿನ ಸಮಾಧಾನ ಮಾಡ್ಕೊಳ್ಳೋದು ಭಾಳ ಚಲೋ. ಹಂಗಂತೇಳಿ ಇಲ್ಲ ನಾವು ಹೇಳಕ್ಕೆ ಹೋಗ್ಬಾರ್ದು, ಏನಾರ ಮಿಸ್ಟೇಕ್ ಆಕೈತಿ ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳ್ಕೊತ ಏನಾಗುತ್ತೆ, ಸುಳ್ಳು ಹಂಗೆ ಸುಳ್ಳು ಸುಳ್ಳು ಸಾವಿರ ಒಂದು ಸುಳ್ಳು ಹಂಗೆ ಬೆಳ್ಕೊಂತನ ಹೋಗ್ತಾವ ಕರೆ ನಮ್ಮ ತಪ್ಪಿಗೆ ಯಾವುದೇ ರೀತಿಯಿಂದ ಒಂದು ಏನೋ ಸೊಲ್ಯೂಷನ್ ಅನ್ನೋದು ಸಿಗಂಗಿಲ್ಲ. ಈ ಮಾಡೋ ಉದ್ದೇಶ ಅಂದ್ರೆ ಇದೇ, ಏನಪ್ಪ ಆಗಿಂದಾಗ ಹೇಳಿಬಿಡ್ಬೇಕು, ಹೇಳಿದ್ರೆ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಒಂದು ಇದನ್ನ ತಿಳಿಸ್ಕೊಡ್ಬೇಕಂತೇಳಿ ಈ ವಿಡಿಯೋ ಮಾಡಿದ್ದೇವೆ ನೋಡ್ರಿ.
ನನ್ನ ಸೊಸಿ ಏನು ಕಳ್ಕೊಂಡಿಲ್ಲ, ರಿಂಗ್ ಕಳ್ಕೊಂಡಿಲ್ಲ. ನಾವು ವಿಡಿಯೋ ಮಾಡೋ ಸಂಬಂಧ ನಿಮಗೆ ತೋರಿಸ್ಬೇಕು, ನಿಮ್ಮನ್ನ ನಗಿಸ್ಬೇಕು. ಯಾರೂ ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳಿದ್ರೆ ಯಾವ ರೀತಿಯಿಂದ ಬರ್ತೈತಿ, ಕೈ ಕಷ್ಟ ಬರ್ತದೋ ಸುಖ ಬರ್ತೈತಿ ಅನ್ನೋದು ಗೊತ್ತಿಲ್ಲ. ಆದ್ರೆ ಸುಳ್ಳು ಹೇಳಿದವ್ರಿಗೆ ಮಾತ್ರ ಕಷ್ಟ ಏನು ಬರ್ತದೆ, ಸುಖ ಸು ಕರೆ ಯಾರು ಹೇಳ್ತಾರೆ ಅವ್ರಿಗೆ ಯಾವತ್ತೂ ಸುಖ ಐತಿ. ಸುಳ್ಳು ಯಾರು ಹೇಳ್ತಾರೆ ಅವ್ರಿಗೆ ಯಾವತ್ತೂ ಸುಖ ಇಲ್ಲ. ನಮ್ಮ ಸೊಸಿ ರಿಂಗ್ ಏನು ಕಳೆದಿಲ್ಲ, ನನ್ನ ಕೈಗೆ ಎರಡು ಅದಾವ. ನಾವು ವಿಡಿಯೋ ಮಾಡೋ ಸಂಬಂಧ, ನಿಮಗೆ ನಗಿಸೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀವಿ. ಇಷ್ಟ ಆದ್ರೆ
ಏನೋ ಒಂದು ಮೆಸೇಜ ಕೊಡ್ಬೇಕಂತ ಹೇಳಿ ನಾವು ಅಂದ್ರೆ ಏನೋ ಸುಮ್ಮನೆ ಕಿವ್ಯಾನ್ ಕಳ್ದಾವು ಅಂದ್ರೆ ಎಲ್ಲಾರು ಎಲ್ಲಾರ ಮನೆಯೊಳಗೂ ಈ ರೀತಿ ಒಂದು ಟಾಪಿಕ್ ಇರತೈತೆ. ಏನಾರ ಒಂದು ಕಳ್ದಿರ್ತಾರ, ಮುರಿದಿರ್ತಾರ, ಏನಾರ ಒಂದು ಹರಿದಿರ್ತಾರ. ಈ ಇದರಿಂದ ಅಂದ್ರೆ ಮುರಿದಿದ ತಕ್ಷಣ ಏನಾರ ಹೇಳಿದ್ರ ಸಾಲ್ವ್ ಆಕೈತಿ, ಯಾರು ಅಷ್ಟು ಸುಲಭವಾಗಿ ಏನು ಭಯಂಗಿಲ್ಲ ಅನ್ನೋ ಒಂದು ಮೆಸೇಜ್ ನಿಮಗೆ ಕೊಡ್ಬೇಕಂತ ಹೇಳಿ ಈ ವಿಡಿಯೋನ ಮಾಡಿದೇವ್ರಿ. ಇಲ್ಲದವ್ರಿ ಎರಡು ಕಳ್ಕೊಂಡಿಲ್ಲ, ಯಾರು ಏನು ಇದ್ರ
ಕಳೆದ್ರು ಬೇಯಂಗಿಲ್ಲ, ಕೈಲಿಕ್ಕೂ ಬೇಯಂಗಿಲ್ಲ ನಾವು.
ಯಾರಾದರೂ ಅಷ್ಟ ಯಾರ ಮನ್ಯಾಗೂ ಜಾಸ್ತಿ ಏನು ಹಂಗೆ ಜಾಸ್ತಿ ಬೈದಾಡೋದು ಏನು ಮಾಡಂಗಿಲ್ಲ ರೀ.
ಹಾಂ.
ಈ ನಮ್ಮ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಹೊಸ ಹೊಸ ವಿಡಿಯೋಗಳನ್ನ ಇನ್ನೂ ನೋಡಿ ಇನ್ನೂ ನಮಗೆ ಹೆಚ್ಚು ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ.
ಹೇಳ್ರಿ ನಮಸ್ಕಾರ ಅಂತ.
ನಮಸ್ಕಾರ ರೀ, ನಮಸ್ಕಾರ.